ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. T R D ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತು ನಿಮ್ಮನ್ನೆಲ್ಲ ನಾನು ಸ್ವಾಗತ ಮಾಡ್ತಾ ಇರೋದು ನಮ್ಮ ರಾಜ್ಯದ ನಾಡ ಹಬ್ಬಕ್ಕೆ. ಬನ್ನಿ ಸ್ನೇಹಿತರೆ, ನಮ್ಮ ನಾಡ ಹಬ್ಬನ ಆಚರಣೆ ಮಾಡೋಣ. ಹಾಗೆ ನಮ್ಮ ಬೃಂದಾವನ ಲೇಔಟ್ನ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಇವತ್ತು ನಾಡ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ಅದರಲ್ಲಿ ಭಾಗವಹಿಸಿದ್ದೆ, ಬಹಳ ಖುಷಿ ಆಯಿತು. ಮುಂದೆ ಹೇಗೆಲ್ಲ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಅಲ್ವಾ, ಬನ್ನಿ ಹಾಗಿದ್ರೆ. ಹಾಗೆ ಸ್ನೇಹಿತರೆ, ನವೆಂಬರ್ ಒಂದನೇ ತಾರೀಕು ಬಂತು ಅಂತ ಅಂದರೆ ನವೆಂಬರು ಮುಗಿಯೋವರೆಗೆ, ನವೆಂಬರ್ ತಿಂಗಳು ಮುಗಿಯುವವರೆಗೂ ನಮ್ಮ ನಾಡಿನಲ್ಲಿ ಕನ್ನಡ ರಾಜ್ಯೋತ್ಸವದ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇರ್ತಾರೆ. ಖಂಡಿತವಾಗ್ಲೂ ಎಲ್ಲಿ ನೋಡಿದ್ರೂ ಅಲ್ಲಿ ಕನ್ನಡ ರಾಜ್ಯೋತ್ಸವದ ಗೀತೆಗಳು, ಕನ್ನಡ ರಾಜ್ಯೋತ್ಸವದ ಬಾವುಟಗಳು, ಹಾಗೆ ನಮ್ಮ ಕನ್ನಡ ಜನರ ಒಂದು ಉತ್ಸಾಹವನ್ನು ನಾವು ಯಾವ ಕೇರಿಗೆ ಹೋದರೂ, ಯಾವ ಏರಿಯಾಕ್ಕೆ ಹೋದರೂ, ಎಲ್ಲಿ ಹೋದರೂ ಅಲ್ಲಿ ನೋಡ್ಬೋದು, ಕಣ್ ತುಂಬಿಕೊಳ್ಬೋದು. ನವೆಂಬರ್ ಬಂತು ಅಂದ್ರೆ ಒಂದು ರೀತಿ ಆ ಆ ತಿಂಗಳು ಮುಗಿಯೋ ಮುಗಿಯುವವರೆಗೂ ಆ ಹಬ್ಬದ ವಾತಾವರಣ ಇರತ್ತೆ, ಖುಷಿಯಾಗತ್ತೆ. ಎಲ್ಲಿ ನೋಡಿದ್ರೂ ಹಾಡು ಕೇಳ್ತಾ ಇರತ್ತೆ. ಸೊ ಹಾಗೆ ನಮ್ಮ ಲೇಔಟಲ್ಲೂ ಸಹ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡಿದ್ರು. ಸೊ ನಾನು ಇದಕ್ಕೆ ಮುಂಚೆನೇ ನಾನು ಸ್ವಲ್ಪ ಹಾಕಬೇಕಾಗಿತ್ತು ವಿಡಿಯೋ, ಕಾರಣಾಂತರದಿಂದ ನನಗೆ ಬೇರೆ ಕೆಲಸದ ಒತ್ತಡಗಳಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ನಾನೇ ವಿಡಿಯೋ ಮಾಡಬೇಕು, ನಾನೇ ಎಡಿಟ್ ಮಾಡಬೇಕು, ನಾನೇ ಅಪ್ಲೋಡ್ ಮಾಡಬೇಕು. ಹಾಗಾಗಿ ಬಹಳಷ್ಟು ಕೆಲಸಗಳು ಇರೋದ್ರಿಂದ ನಾನು ಒಬ್ಬಳಿಂದ ಸಾಧ್ಯವಾಗ್ತಾ ಇಲ್ಲ. ಸ್ವಲ್ಪ ಬೇರೆ ಕ ಆ ಕೆಲಸಗಳ ಒತ್ತಡದಿಂದ ಹೀಗಾಗ್ತಾ ಇದೆ. ಹಾಗಾಗಿ ನಾನು ತಮ್ಮೆಲ್ಲರಲ್ಲೂ ಕ್ಷಮೆ ಕೇಳ್ಕೊಳ್ತಾ ಇದ್ದೀನಿ, ಕ್ಷಮಿಸಿ. ಆದರೂ ನನ್ನ ಲೇಔಟಲ್ಲಿರುವಂಥ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಿ ನನಗೆ ವಿಡಿಯೋ ಮಾಡೋದಕ್ಕೆ. ತುಂಬ ಹೃದಯದ ಧನ್ಯವಾದಗಳು ತಮಗೆಲ್ರಿಗೂ. ಹಾಗೆ ನಮ್ಮ ಬೃಂದಾವನ ಲೇಔಟ್ನ ಎಲ್ಲ ನನ್ನ ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗದವರು, ಪುಟಾಣಿ ಮಕ್ಕಳು ಇಂತಹ ಹಬ್ಬವನ್ನು ಎಲ್ಲ ಒಗ್ಗಟ್ಟಾಗಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಸೊ ಅದೊಂದು ಬಹಳ ಹೆಮ್ಮೆಯ ವಿಚಾರ, ಹಾಗೆ ತುಂಬಾ ಖುಷಿ ಕೊಡುವಂಥ ವಿಚಾರ. ಈಗ ನಾವು ನೀವು ಎಲ್ಲರೂ ಕನ್ನಡಾಂಬೆಯ ಪೂಜೆಯಲ್ಲಿ ಭಾಗವಹಿಸೋಣ ಬನ್ನಿ ಸ್ನೇಹಿತರೆ.
ತಾನಿ ಧರ್ಮಾಣಿ ತೇನ ನಾಹಂ ಮಹಿಮಾ ಸಜ್ಜನ್ರೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಮಂಗಳಂ ವೃಷಭಾರೂಢಂ ಮಂಗಳಮದಾನುಸುತಂ ಮಂಗಳಂ ದೇವದೇವೇಶ ಮಂಗಳಂ ಗಿರಿಜಾವರ ನಾಥನಾಥ ಪರಮೇಶ ಗೃಹಾಣಿ ಪುಷ್ಪಾಂಜಲಿ ಮಂತ್ರಪುಷ್ಪಂ ಗುರಾ ಯಾ ಜಯನ ಪಾರ್ವತಿ ಪತಿ ಹರ ಮಹದೇವ್.
ನೀನೀಗ ಮಾಡ್ಕೊ, ಆಮೇಲೆ ವಿಡಿಯೋ ಕಳಿಸಿ ಅಂದರೆ ಕಳ್ಸಲ್ಲ ನಾನು.
ಪ್ರಾಬ್ಲಮ್.
ಪೂರ್ಣ
ಇಲ್ಲ. ಹೌದಾ? ಯಾವಾಗ? ನನಗೆ ನಾನು ಕೊಡಿಸ್ ನೀವು ಕೊಡಿಸ್ತೀರಾ ನನಗೆ?
ಮ್ಯಾಚ್ ಬಾಕ್ಸ್ ಇದೆಯಲ್ಲಮ್ಮ. ಆಯ್ತು ಆಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ. ನೀವು ಮುಚ್ಚಿ ಸರ್.
ಕರ್ಪೂರ ದೀಪಂ ಕರುಣಾವತಾರಂ ಕರುಣಾರವಿಂದ ಭವಾನಿ ಕರ್ಪೂರಂ ದರ್ಶಯಾಮಿ.
ಧ್ರುವ, ಎಲ್ಲ ಇಲ್ಲಿ ಫ್ರೆಂಡ್ಸ್ ಕರ್ಕೊಬಾ ಇಲ್ಲಿ. ಹೇಳ್ಬೇಕು ಸಾಂಗ್, ಎಲ್ಲರಿಗೂ ಹೇಳ್ಬೇಕು. ಸುಮ್ಮನೆ ಅಲ್ಲ. ನೀನ್ ಹೇಳ್ಬೇಕಾ? ಬರುತ್ತಲ್ವಾ? ಜಯ ಭಾರತ ಜನನಿಯ ತನುಜಾತೆ ಸ್ಟಾರ್ಟ್ ಮಾಡ್ಬೇಕು. ಫ್ಲಾಗ್ ಆಗ್ತದೆ, ಸ್ಟಾರ್ಟ್ ಮಾಡ್ಬೇಕು. ಎಲ್ಲರೂ ಜೋರಾಗಿ ಹೇಳ್ಬೇಕು. ಕಲ್ಸ್ಕೊಡ್ತೀರಲ್ಲ ಸ್ಕೂಲಲ್ಲಿ ಎಲ್ಲರಿಗೂ?
ಕಾಸು ಬರೋ ಥರ ಮಾಡಬೇಕಂತೆ ಅದಕ್ಕೆ.
ಓ ಹೌದು. ಹ್ಞೂ. ಜಯ ಹೇ ಜಯ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಜಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಜಲಗೋ ಜಯ ಹೇ ಕರ್ನಾಟಕ.
ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ನೃತ್ಯಾನ, ಕನಕನ ಹೋಲುವ ದೊರೆಗಳ ನಾಮ, ಗಾಯಕ ನೈನಿಕರಾರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.
ಜೈ ಬಾಳ್ಗೆ ಗೆಲ್ಗೆ ಬಾಳ್ಗೆ ಜೈ ಜೈ.
ಗಾಂಧೀಜಿಯವರು ಬೆಳಗಾವಿ ಅಧಿವೇಶನ, ಬೆಳಗಾವಿದು ಕಾಂಗ್ರೆಸ್ ಅಧಿವೇಶನಕ್ಕೆ ಅಧ್ಯಕ್ಷತೆ ವಹಿಸಿರ್ತಾರೆ. ಹಂಗಾಗಿ ಈ ಬಾರಿಯ ಬೆಳಗಾವಿ ಅಧಿವೇಶನ ವಿಶೇಷವಾಗಿರ್ತದೆ ಅಂತ ಹೇಳ್ತಾರೆ. ಕರ್ನಾಟಕಕ್ಕೂ ಅದಕ್ಕೆ ಏನಪ್ಪ ಸಂಬಂಧ ಅಂತಂದ್ರೆ, ಹೋರಾಟಗಳು ಎಲ್ಲ ಕಡೆಯಿಂದ ಆರಂಭ ಆಗ್ತದೆ. ಕನ್ನಡ ಏಕೀಕರಣ ಆಗ್ತಕ್ಕಂಥ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತ್ಯ, ಈ ಕಡೆ ಬಾಂಬೆ ಪ್ರಾಂತ್ಯ, ಈ ಕಡೆ ಹೈದರಾಬಾದ್ ಪ್ರಾಂತ್ಯ, ಈ ಕಡೆ ಕೇರಳದ ಮೈಸೂರು ಪ್ರಾಂತ್ಯ ಕರ್ನಾಟಕದಲ್ಲೇ ಇರ್ತದೆ. ಮೊದಲು ಮೈಸೂರು ರಾಜ್ಯ ಆಗಿರ್ತದೆ, ಕರ್ನಾಟಕದಲ್ಲೇ ಇರ್ತದೆ, ಅದೇನು ಇದಿರಲ್ಲ. ಮಿಕ್ಕವೆಲ್ಲ ಪ್ರಾಂತ್ಯಗಳನ್ನ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಕನ್ನಡ ಭಾಷೆ ಮಾಡ್ತಕ್ಕಂಥ ಮಾತಾಡ್ತಕ್ಕಂಥ ಎಲ್ಲರೂ ಕೂಡ ಕರ್ನಾಟಕದಲ್ಲೇ ಇರ್ಬೇಕಂತ ಫಜಲ್ ಅಲಿ ಆಯೋಗ ಬರ್ತದೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ. ಅದ್ರ ಮುಂದೆ ಇಟ್ಟು ಈ ಮೈಸೂರು ರಾಜ್ಯ ರಚನೆ ಆಗ್ತದೆ. ಮತ್ತೆ ಎಪ್ಪತ್ಮೂರರಲ್ಲಿ ದೇವರಾಜ ಅರಸು ಕಾಲದಲ್ಲಿ ಕರ್ನಾಟಕ ಅಂತ ಆಗ್ತದೆ. ಕುವೆಂಪು ಅವರು ಇದನ್ನ ಬರೆದಾಗ ಅದನ್ನ ಕರ್ನಾಟಕ ಗೀತೆ ಅಂತ ಅಷ್ಟೇ, ಅದಕ್ಕೆ ಅವ್ರಿಗೆ ಏನು ವಿಶೇಷವಾದ ಕಾನ್ಸೆಪ್ಟ್ ಇಂದ ಬರ್ದಿರಲ್ಲ. ಆದ್ರೆ ಇದು ಮುಂದೆ ಅದನ್ನು ಬಳಸ್ತಾ ಬಳಸ್ತಾ, ಯಾಕಂದ್ರೆ ಅವಾಗ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಉಯಿಲಗೋಳ್ ನಾರಾಯಣರಾವ್ ಅವರು ಹೇಳ್ತಾರೆ. ಆ, ಬೇಂದ್ರೆ ಅವರು ಈ ಸ್ವಾತಂತ್ರ್ಯ ಬರೋದ ಮುಂಚೆನೆ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅಂತ ಹೇಳಿ ಬರ್ದಿರ್ತಾರೆ. ಅದಕ್ಕೆ ಕರ್ಕೊಂಡೋಗಿ ಅವ್ರನ್ನ ಬೆಳಗಾವಿ ಜೈಲಲ್ಲಿ ಇಡ್ತಾರೆ ಮೂರ್ ತಿಂಗಳು. ಆ ಅದನ್ನ ಬ್ರಿಟಿಷರಿಗೆ ಅವ್ರು ಬ್ರಿಟಿಷರು ಬಂದು ಅವ್ರನ್ನ ಮತ್ತೆ ಜೈಲಲ್ಲಿ ಇಡ್ತಾರೆ. ಆಮೇಲೆ ಅದು ಅದಕ್ಕೆಲ್ಲ ಬರ್ದಿರೋದು ಅಂತ ಹೇಳ್ಬಿಟ್ಟು ಅವರೇ ಅರ್ಥ ಮಾಡ್ಕೊಂಡು ಮತ್ತೆ ವಾಪಸ್ ಬಿಡ್ತಾರೆ. ವಾಪಸ್ ಬಿಡುವಾಗ ಅವ್ರು ಕ್ಷಮಾಪಣಾ ಪತ್ರ ಬರ್ದು ಕೊಡೋದಿಲ್ಲ. ಆ ಮತ್ತೆ ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘ ಅಂತ ಸ್ಟಾರ್ಟ್ ಆಗ್ತದೆ. ಒಟ್ನಲ್ಲಿ ಕನ್ನಡ ಮಾತಾಡೋರ್ನೆಲ್ಲ ಒಟ್ಟಿಗೆ ಸೇರಿಸಿ ಕನ್ನಡ ಮಾತಾಡೋರೆಲ್ಲ ಕರ್ನಾಟಕದಲ್ಲಿ ಇರ್ಬೇಕು ಅಂತ. ಇಡೀ ನಮ್ಮ ಭಾರತದಲ್ಲಿ ಎಲ್ಲಾ ರಾಜ್ಯಗಳು ರಚನೆ ಆಗಿರೋದು ಭಾಷೆಯ ಆಧಾರದ ಮೇಲೆನೆ. ನಾವು ಒಂದು ಸಂಯುಕ್ತ ಏಕೀಕರಣ ವ್ಯವಸ್ಥೆಯಲ್ಲಿದ್ದೀವಿ, ಸಂಯುಕ್ತ ರಾಷ್ಟ್ರ ವ್ಯವಸ್ಥೆಯಲ್ಲಿದ್ದೀವಿ, ಸಂಸದೀಯ ವ್ಯವಸ್ಥೆಯಲ್ಲಿದ್ದೀವಿ. ಆದ್ರೂ ಕೂಡ ಒಂದು ಭಾಷೆ ಮಾತಾಡ್ತಕ್ಕಂಥ ಜನ ಒಗ್ಗಟ್ಟಾಗಿರ್ಬೇಕಂತ. ಈಗ ಕನ್ನಡದ ಮೇಲೆ, ಕನ್ನಡ ಅಂತಕ್ಕಂಥದ್ದು ಬಹುದೊಡ್ಡ ಅಸ್ಮಿತೆ. ಕನ್ನಡದ ಮೇಲೆ ಬೇರೆ ಭಾಷೆಗಳ ಪ್ರಭಾವ ಎಷ್ಟೇ ಬಂದರೂ ಕೂಡ ತನ್ನ ಅಸ್ತಿತ್ವವನ್ನು ಅದು ಉಳಿಸ್ಕೊಂಡೇ ಉಳಿಸ್ಕೊಂತದೆ. ಮಕ್ಕಳು ಯಾವ ಭಾಷೆನಲ್ಲಿ ಕಲ್ತರೂ ಕೂಡ, ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲೀರಿ, ಹಿಂದಿನಲ್ಲಿ ಕಲೀರಿ, ತೆಲುಗುನಲ್ಲಿ ಕಲೀರಿ, ಆದ್ರೆ ಅದು ಟ್ರಾನ್ಸ್ಲೇಟ್ ಆಗೋದು ಅಥವಾ ಅದು ಮನಸ್ಸಿನಲ್ಲಿ ಚೇಂಜಸ್ ಮಾಡ್ಕೊಂತಕ್ಕಂಥದ್ದು, ಪರಿವರ್ತನೆ ಮಾಡ್ತಕ್ಕಂಥದ್ದು ಅದು ಮಾತೃಭಾಷೆಯಲ್ಲಿ ಮಾತ್ರ. ನಾವು what is your name ಅಂದ್ರೂ ಹೃದಯಕ್ಕೆ ಅರ್ಥ ಆಗೋದು ಹೆಸರೇನು ಅಂತಾನೆ. ಹಾಗಾಗಿ ಯಾವತ್ತು ಹೃದಯದ ಭಾಷೆಯನ್ನ, ಈ ಮನಸ್ಸಿನ ಭಾಷೆಯನ್ನ ಉಳಿಸ್ಕೊಳೋ ರೀತಿ ಮಕ್ಕಳುಗಳು ಕೂಡ ಇದರಲ್ಲಿ ತಂದೆ ತಾಯಿ ಮಕ್ಕಳುಗಳು ಕೂಡ ಅದನ್ನ ಭಾಷೆಯನ್ನ ಕಲೀಲಿಕ್ಕೆ, ಭಾಷೆಯನ್ನ ಮಾತಾಡ್ಲಿಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಪರಭಾಷೆಯನ್ನು ಕಲಿಬೇಕು, ಕಲಿಬಾರ್ದು ಅಂತ ಹೇಳಲ್ಲ. ಇಂಗ್ಲಿಷ್ ಇವತ್ತು ಕಲೀಲೇಬೇಕಾಗಿದೆ. ಬೇರೆ ಭಾಷೆಗಳು ನಮ್ಮ ಹುಡುಗರು ಸ್ಪರ್ಧಾತ್ಮಕದಲ್ಲಿ ಭಾಗವಹಿಸೋದಕ್ಕೆ ಕಲಿಬೇಕಾಗಿದೆ. ಆದ್ರೆ ಕನ್ನಡನ ಹೆಚ್ಚಿಗೆ ಬಳಸಬೇಕು ಮನೆಯಲ್ಲಿ, ವ್ಯವಹರಣೆ ಸಂದರ್ಭದಲ್ಲಿ. ಈಗ ಕನ್ನಡದ ಆಡಳಿತ ಭಾಷೆ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಕನ್ನಡವನ್ನು ಹೆಚ್ಚು ಹೆಚ್ಚು ಬೆಳೆಸುವ, ಹೆಚ್ಚು ಹೆಚ್ಚು ಬಳಸುವ. ಯಾವುದೇ ಆಗ್ಲಿ ಬಳಸಿದ್ರೆ ಅಷ್ಟೇ ಬೆಳೀತದೆ, ಬಳಸದೆ ಹೋದ್ರೆ ಅಳಿತದೆ. ಕನ್ನಡನ ನಾವು ಹೆಚ್ಚು ಬಳಸಬೇಕು. ಕನ್ನಡನ ಬಳಸೋದಕ್ಕೆ ಯಾವುದೇ ನಮ್ಗೆ ಕೀಳರಿಮೆ ಬೇಡ. ನಾವು ಅಭಿಮಾನ ಶೂನ್ಯರಾಗಬಾರ್ದು. ಕನ್ನಡದ ಬಗ್ಗೆ ವಿಶೇಷವಾದ ಅಭಿಮಾನ ಇಟ್ಕೋಬೇಕು. ನಾವಂತೂ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲೇ ಓದೋರು. ಹಂಗಾಗಿ ಕನ್ನಡನ ಜೊತೆ ಜೊತೆಗೆ ನಾವು ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲೂ ಕೂಡ ಯಥೇಚ್ಛವಾಗಿ ಭಾಗವಹಿಸ್ಕೊಂಡು ಬಂದ್ವಿ. ಮಕ್ಕಳಿಗೆಲ್ಲ ನೀವು ಸಾಧ್ಯವಾದ್ರೆ ಈ ಮಂಡ್ಯದಲ್ಲಿ ಈಗ ಆ ಇನ್ನು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತದೆ, ಸಾಧ್ಯವಾದ್ರೆ ಒಂದು ಎಲ್ಲ ಪ್ಲಾನ್ ಮಾಡ್ಕೊಂಡು ಒಂದು ಟಿ ಟಿ ಗಿಟಿ ಮಾಡ್ಕೊಂಡು ಓಡ್ ಬನ್ನಿ, ಅಂತ ಕಡೆ ಒಂದು ವಿಸಿಟ್ ಮಾಡ್ಕೊಂಡ್ ಬನ್ನಿ. ಕನ್ನಡದ ಬಗ್ಗೆ ಪುಸ್ತಕಗಳು ಬಹಳ ರಿಯಾಯಿತಿ ದರದಲ್ಲಿ ಸಿಗ್ತವೆ. ಸಾಹಿತ್ಯ ಪರಿಷತ್ ಅಂತಿದೆ, ಬರೀ ಐವತ್ತು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಇರ್ಬೋದು ಅಷ್ಟೇ ಮೆಂಬರ್ಶಿಪ್. ಮಾಡ್ಕೊಂಡ್ರೆ ರಿಯಾಯಿತಿ ದರದಲ್ಲಿ ಕನ್ನಡದ ಪುಸ್ತಕಗಳು ಸಿಗ್ತವೆ. ನಿಮಗೂ ಒಂದು ವೋಟಿಂಗ್ ಮಾಡ್ತಕ್ಕಂಥ ಒಂದು ರೈಟ್ಸ್ ಬರ್ತದೆ ಕನ್ನಡ ಸಾಹಿತ್ಯ ಪರಿಷತ್ಗೆ. ಇವನ್ನೆಲ್ಲ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಆ ಇದೊಂದು ವಿಶೇಷವಾದಂಥ ಕಲ್ಪನೆ. ಕನ್ನಡದ ಫ್ಲಾಗ್ ಕೂಡ ಒಂದು ವಿಶೇಷವಾದಂಥ ಕಲ್ಪನೆ. ಅರಿಶಿಣ ಮತ್ತು ಈ ಕೆಂಪು ವರ್ಣದ ಧ್ವಜ ಕೂಡ ಒಂದು ವಿಶೇಷವಾದ ಕಲ್ಪನೆ. ಬೇರೆ ಯಾವ ರಾಜ್ಯಗಳಿಗೂ ಒಂದು ಐದಾರು ರಾಜ್ಯಗಳಿಗೆ ಇರ್ಬೋದು ಅಷ್ಟೇ ಈ ತರಹದ ಧ್ವಜ. ಆ ಹಾಗಾಗಿ ಕನ್ನಡಿಗರು ಯಾವತ್ತೂ ಕೂಡ ವಿಶೇಷ. ಇತಿಹಾಸದಿಂದ ಹಿಡಿದು, ರಾಜ ಮನೆತನಗಳಿಂದ ಹಿಡಿದು, ಅದಕ್ಕೂ ಮುಂಚೆ ವ್ಯಾಪಾರದಿಂದ ಹಿಡಿದು, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಕನ್ನಡಿಗರ ಹಿರಿಮೆ ಅನ್ನೋದಿದೆ. ಅದನ್ನೆಲ್ಲ ನಾವು ಬೆಳೆಸ್ಕೊಳ್ಳುವ, ಉಳಿಸ್ಕೊಳ್ಳುವ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹಾಕ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸ್ತಾ, ಇದೇ ಲೇಔಟ್ ನಿವಾಸಿಯಾದ ನವೀನ್ ಸಾಹೇಬರು ಬಂದು ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಎಲ್ಲರೂ ಹಿಂಗೆ ಒಗ್ಗಟ್ಟಿನಲ್ಲಿ ಇಂಡಿಪೆಂಡೆನ್ಸ್ ಡೇ ಆಗಲಿ, ಒಂದು ಗಣೇಶ ಉತ್ಸವ ಆಗಲಿ, ಈ ಥರ ಕನ್ನಡ ರಾಜ್ಯೋತ್ಸವ ಆಗಲಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಹೌದು, ಎಲ್ಲ ಚೆನ್ನಾಗಿ ಮಾಡಿದ್ರಿ ಈ ಸರಿ. ಗಣೇಶನ ಹಬ್ಬ ತುಂಬಾ ಚೆನ್ನಾಗಿ ಮಾಡಿದ್ರಿ ಬಿಡಿ, ಖುಷಿ ಆಯ್ತು ಎಲ್ಲ. ಹ್ಮ್ ಓಕೆ, ಕನ್ನಡ ಚೆನ್ನಾಗಿ ಕಲಿಬೇಕು ನಾವೆಲ್ಲ. ಹ್ಮ್
ಗ್ರೂಪಲ್ಲಿ
ಹಾ
ಒಂದು ಗ್ರೂಪಲ್ಲಿ ಫೋಟೋ ತೆಗಿಯಪ್ಪ ಯಶವಂತ್.
ಹಂಗೆ ರೀ, ಒಂದ್ ನಿಮಿಷ
ಒಂದ್ ನಿಮಿಷ.
ಎಲ್ಲ ಬರ್ರಿ ಈ ಕಡೆ.
ಬನ್ನಿ ಇವ್ರೆ, ಬನ್ನಿ, ಒಳ ಒಳ ಬನ್ನಿ ಇಲ್ಲಿ.
ಎಲ್ಲ ಗ್ರೂಪ್ ಫೋಟೋ ತೆಗಿಯಪ್ಪ, ಎಲ್ಲ ಎಲ್ಲ ಒಬ್ರು ಸೆಟ್ಟಕ್ಕಾಗಲ್ಲ, ಎಲ್ಲ ಓಲ್ ಓಲ್
ಹಾ, ಬರುತ್ತೆ ಎಲ್ಲಾರು ಎಲ್ಲಾರು.
ಯಶವಂತ್, ಹಿಂದಕ್ಕೆ ಹಿಂದಕ್ಕೆ ಹೋಗ್ಬಿಡಿ ಯಶವಂತ್.
ಹಾ ಸರ್ ಬನ್ನಿ.
ಧ್ರುವ ಬಾಯ್ಲಿ.
ಹಾ, ಎಲ್ರದ್ದು.
ಎಲ್ಲ ಹಿಂಗೆ ಬನ್ನಿ, ಇನ್ನೂ ಜಾಗ ಇದೆ ಅಲ್ಲಿ ಸೈಡಿಗೆ ಬನ್ನಿ, ಕ್ಯಾಮ್ರಾಕ್ ಬರಲ್ಲ ಯಾರು ಒಂಚೂರು.
ದುಷ್ಟರಿಗೆ ಶಿಕ್ಷೆ ಕೊಡು ಅಂತ ಹೇಳ್ತಾರಂತ. ಆ ತರಹದ ವೀರ ಮಾತೆಯರಿರ್ತಕ್ಕಂಥ ನಾಡು ನಮ್ಮ ಕನ್ನಡ ನಾಡು. ಹಂಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಮಾತೆಯರಿಗೆ ನಿಮ್ಮ ಮಕ್ಕಳಿಗೆ ಅದೇ ರೀತಿ ಹೇಳ್ಕೊಡ್ಬೇಕು. ನಾವು ಕೂಡ ಪ್ರಯತ್ನ ಮಾಡ್ತೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾವೆಲ್ಲರೂ ಸೇರಿ ಕನ್ನಡ ರಾಜ್ಯೋತ್ಸವದ ಹಬ್ಬವನ್ನು ಹೇಗೆಲ್ಲ ಆಚರಣೆ ಮಾಡಿದ್ವಿ ಅಂತ. ನನಗಂತೂ ತುಂಬಾ ಖುಷಿ ಆಯಿತು, ಹಾಗೆ ನಿಮಗೂ ಖುಷಿಯಾಗಿರುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ T R D ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends, bye bye.